Hi friends, welcome to Rohini Workshop. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತು ಒಂದು ವೀಡಿಯೋನ ಸರ್ಪ್ರೈಸ್ ವೀಡಿಯೋ ಮಾಡಬೇಕಂತ ಅಂದ್ಕೊಂಡು ನನ್ನ ಫ್ರೆಂಡ್ ದಾವಣಗೆರೆಯಿಂದ ನನಗೋಸ್ಕರ ಬಟ್ಟೆಗಳನ್ನ ಕೊಟ್ಟು ಕಳಿಸಿದ್ದಾಳೆ. ಸೊ ಅದನ್ನು ಪಿಕ್ ಮಾಡೋಕೆ ಹೋಗ್ತಾ ಇದ್ದೀವಿ ಬಸ್ ಸ್ಟಾಪಿಗೆ. ಬನ್ನಿ, ಯಾವ ಥರ ಪಿಕ್ ಮಾಡಿ ಬಂದು ಯಾವ ಥರ ಕ್ಲಾತ್ನ ಕೊಟ್ಟು ಕಳಿಸಿದ್ದಾಳೆ ಅಂತ ನೋಡೋಣ. ಸ್ವಲ್ಪ ಮಕ್ಕಳಂತೂ ನಾವು ಹೇಳಿದ ಮಾತು ಕೇಳಲ್ಲ. ನನಗೆ ಟೈಮ್ ಆಯಿತು, ಪಾರ್ಸಲ್ ಬಂದಿದೆ, ನೋಡಿದ್ರೆ ಅವಳೇ ಇಲ್ಲ.
ಪಾರ್ಸಲ್ ಬಂದಿದೆ ಅಂತ ಕಂಡಕ್ಟ್ರು ಕೂಡ ಫೋನ್ ಮಾಡಿದ್ರು. ಆಲ್ರೆಡಿ ರೀಚ್ ಆಗಿದೆ ಬಸ್ ಸ್ಟಾಪಲ್ಲಿ ಅಂತ. ನಾವು ಬೇಗ ಹೊರಟ್ವಿ. ಗಾಡಿ ಬೇರೆ ಅಪ್ಪಾಜಿ ಮತ್ತು ಮಗಳು ಎಲ್ಲ ಹೊರಗಡೆ ಹೋಗಿದ್ರು. ಬಂದ ತಕ್ಷಣವೇ ಹೊರಟ್ವಿ. ಮಾಮೂಲಿ ಗೊತ್ತಲ್ವ, ಸಿಟಿ ಅಂದಮೇಲೆ ಸ್ವಲ್ಪ ಟ್ರಾಫಿಕ್ ಅಂತ ಇದ್ದೇ ಇರುತ್ತೆ. ಟ್ರಾಫಿಕಲ್ಲಿ ತುಂಬ ಫಾಸ್ಟಾಗೂ ಹೋಗೋಕ್ಕಾಗಲ್ಲ, ಸ್ಲೋಗೆ ಹೋದರೆ ಕಂಡಕ್ಟ್ರುಗಳು ವೆಯ್ಟ್ ಮಾಡಲ್ಲ. ಪಾರ್ಸಲ್ ಬಂದಿರೋದ್ರಿಂದ ತುಂಬ ದೂರದಿಂದ ದಾವಣಗೆರೆಯಿಂದ ಕಳಿಸಿದ್ಲು ನನ್ನ ಫ್ರೆಂಡು. ಪಾಪ ನಮಗೋಸ್ಕರ ಪ್ರೀತಿಯಿಂದ ಶಾಪಿಂಗ್ ಮಾಡಿ ಎಲ್ಲ ಮಾಡಿ. ಸೊ ನನಗೂ ಆಫೀಸ್ ಕೆಲಸ ಇತ್ತು. ಆಫೀಸ್ ಕೆಲಸ ಮುಗಿಸ್ಕೊಬಂದು ಮತ್ತೆ ಮುಖ ತೊಳ್ಕೊಂಡು ಆಫೀಸಿಂದ ಮನೆಗೆ ಹೋಗಿ ಫುಲ್ ಡೇ ಅವತ್ತು ನಾನು ಏನು ಊಟ ಮಾಡೋಕ್ಕೂ ಆಗಿರಲಿಲ್ಲ. ಸೊ ಅಷ್ಟು ಕಷ್ಟ ಆಗಿತ್ತು. ಜೊತೆಗೆ ಫಾಸ್ಟಾಗಿ ಬಂದೆ. ಬಂದು ನೋಡಿ ನಮ್ಮ ಹಾಸನ ಸಿಟಿ ಹೆಂಗೆ ಸೆಂಟರ್ ಸಿಟಿ ಅಂತ ತೋರಿಸ್ತಾ ಇದ್ದೀನಿ. ಬಟ್ ಟ್ರಾಫಿಕ್ ಮಧ್ಯದಲ್ಲಿ ನಾನು ನಿಲ್ಲಂಗೂ ಇಲ್ಲ, ಓಡಿಸೋದು ಇಲ್ಲ, ಆ ಥರ ಕಷ್ಟ ಆಗ್ತಾಯಿತ್ತು ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಬೇಗ ಬೇಗ ಹೋಗೋಣ ಅಂತ ಅಂದ್ಬಿಟ್ಟು ಬೇಗ ಬೇಗ ಗಾಡಿ ಓಡಿಸ್ತಾ ಇದ್ದೀನಿ. ಅಂದರೆ ತುಂಬ ಫಾಸ್ಟಾಗಿ ಓಡ್ಸೋಕ್ಕಾಗಲ್ಲ ಸಿಟಿಲೆಲ್ಲ, ಯಾಕೆಂದರೆ ಟ್ರಾಫಿಕ್ ಜಾಮ್ ಆಗುತ್ತೆ, ಮಧ್ಯೆ ಮಧ್ಯೆ ಯಾರಾದರೂ ಬರ್ತಾನೆ ಇರ್ತಾರೆ, ಡಿಸ್ಟರ್ಬೆನ್ಸ್ ಅಂತ ಇದ್ದೇ ಇರುತ್ತೆ.
ಅಷ್ಟೇ, ಆಪೋಸಿಟ್ ಇಂದ ಬರ್ತಾರೆ.
ಸದ್ಯಕ್ಕೆ ಟ್ರಾಫಿಕ್ಕು ಸ್ಟಾಪ್ ಆಯಿತು. ಅಲ್ಲಿಂದ ಟ್ರಾಫಿಕ್ ಬಿಟ್ಟ ಮೇಲೆ ನಾವು ನೋಡಿ ಟ್ರಾಫಿಕ್ ಎಲ್ಲ ಬಿಟ್ಟ ಮೇಲೆ ಹೊರಡ್ತಾ ಇದ್ದೀವಿ.
ಇವೆಲ್ಲ ಮಾಡಿದ್ವಿ ಅಲ್ವಾ?
ಹೊರಟು ಇನ್ನು ನಮ್ಮದು ಹಾಸನದು ಇದು ಫ್ಲೈಓವರ್, ಫಸ್ಟು ಫ್ಲೈಓವರ್ ಅಂತಲೇ ಹೇಳ್ಬೋದು ಇದು.
ಸೊ ಕತ್ಲಲ್ಲಿ ಬಂದ್ರೆ ಚೆನ್ನಾಗಿತ್ತು. ಮಾಡಿದ್ವಿ.
ಸೊ ಅಲ್ಲಿ ಹೋಗ್ತಾ ಇದ್ದೀವಿ ನಾವು.
ಬಸ್ ಸ್ಟಾಪ್ ಚೆನ್ನಾಗಿ ಕಾಣಿಸುತ್ತೆ, ಅದ್ ಮಾಡು.
ಬಸ್ ಸ್ಟಾಪ್ ಕವರ್ ಆಗುತ್ತಾ ಅಂತ ಕೂಡ ನೋಡಿದ್ವಿ, ಅದು ಕವರ್ ಆಗಲ್ಲ. ಸೊ ನಿಮಗೆ ಹಾಗೆ ತೋರಿಸ್ಕೊಂಡು ನಮ್ಮ ಹಾಸನ ಸಿಟಿ ಎಲ್ಲ ಹೆಂಗೆ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ತೋರಿಸ್ಕೊಂಡು ಮೂವ್ ಆಗ್ತಾ ಇದ್ದೀವಿ ಅಂತಲೇ ಹೇಳ್ಬೋದು.
ಮತ್ತೆ
ತುಂಬ ಫಾಸ್ಟಾಗಂತೂ ಓಡಿಸ್ಲಿಕ್ಕೆ ಆಗಲಿಲ್ಲ, ಎಂತಕ್ಕೆ ಅಂದರೆ ನನಗೆ ಬೆಳಗ್ಗೆಯಿಂದ ವರ್ಕ್ ಮಾಡಿ ಟೆನ್ಷನ್ ಬೇರೆ ಇದೆ. ಸೊ ಹಾಗಾಗಿ ಮೀಡಿಯಮ್ಮಾಗಿ ಹೋಗ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ತೀರಾ ಫಾಸ್ಟಾಗಿ ಹೋದರೆ ತುಂಬ ಕಷ್ಟ ಆಗುತ್ತೆ, ನಾವು ಟೆನ್ಷನಲ್ಲಿ ಫಾಸ್ಟಾಗಿ ಇರ್ತೀವಲ್ಲ ಅಂತ. ಸೊ ನಾನು ಫೋನ್ ಮಾಡಿ ರಿಕ್ವೆಸ್ಟ್ ಮಾಡಿದೆ, ಒಂದು ಫೈವ್ ಮಿನಿಟ್ಸ್ ಸರ್ ಬರ್ತೀವಿ ಅಂತ ಹೇಳ್ಬಿಟ್ಟು. ಅಲ್ಲಿ ಹೋಗಿ ನೋಡಿದ್ರೆ ಬಸ್ಸು ನಾವು ಹೋಗಿದ್ದ ಟೈಮು ಅವರು ಆ ಕಡೆಯಿಂದ ಬಂದಿದ್ದ ಟೈಮು ಒಂದೇ ಆಯಿತು. ಸೊ ನೋಡಿ ನಮ್ಮದು ಬಸ್ ಸ್ಟಾಪ್ ಈ ಥರ ರೈಲ್ವೆ ಕಡೆಯಿಂದ ಈ ಥರವಾಗಿ ಕಾಣಿಸುತ್ತೆ ನಮ್ಮದು ಬಸ್ ಸ್ಟಾಪು. ಅದೊಂದು ಹೆಮ್ಮೆ ಅಂತಲೇ ಹೇಳ್ಬೋದು. ನಮ್ಮದು ದೊಡ್ಡ ಬಸ್ ಸ್ಟಾಪ್ ಹಾಸನ ಬಂದು ದೊಡ್ಡ ಬಸ್ ಸ್ಟಾಪ್ ಇದೆ. ಸೊ ನಮ್ಮ ಹೆಮ್ಮೆ ನಾವು ಹಾಸನಲ್ಲಿ ವಾಸ ವಾಸವಾಗಿರೋದಕ್ಕೆ. ನಮ್ಮದು ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಹಾಸನ್ನು ಬಡವರ ಒಂದು ಊಟಿ ಅಂತಲೇ ಕರೀತಾರೆ, ಅದು ಕೂಡ ಖುಷಿ ಆಗುತ್ತೆ ಹಾಸನ್ನ. ನಾನಂತೂ ಎಲ್ಲೇ ಇದ್ರೂ ತುಂಬ ಹಾಸನ್ನ ಮಿಸ್ ಮಾಡ್ಕೊಳ್ತೀನಿ ಅಂತಲೇ ಹೇಳ್ಬೋದು. ಸೊ ನಾನು ಬ್ಯಾಂಗ್ಳೂರಲ್ಲಿ ಇದ್ದಾಗಲೂ ಕೂಡ ಹಾಸನ್ನ ತುಂಬ ಮಿಸ್ ಮಾಡ್ತಾಯಿದ್ದೆ. ನೋಡಿ ಇವಾಗ ಹೊಸದಾಗಿ ನಮ್ಮದು ಹಾಸನ್ ಕೋರ್ಟ್ ಓಪನ್ ಆಗಿರೋ ಅಂಥದ್ದು, ಅದು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಈ ಕಡೆ ಕೋರ್ಟು. ಹಾ, ಅದನ್ನೇ ಮಾಡ್ತೀನಿ.
ಸೊ ಫಸ್ಟ್ ಇದ್ದಿದ್ದು ಸಿಟಿ ಸೆಂಟ್ರಲ್ಲೇ ಇತ್ತು, ಇವಾಗ ತೊಗೊಂಡು ಬಂದು ಬಸ್ ಸ್ಟ್ಯಾಂಡಿಂದ ಈ ಕಡೆಗೆ ವಿಶಾಲವಾಗಿ ತುಂಬ ವಿಶಾಲವಾಗಿ ಚೆನ್ನಾಗಿ ಕಟ್ಟಿದ್ದಾರೆ ಅಂತಲೇ ಹೇಳ್ಬೋದು.
ಬನ್ನಿ ನೋಡುವ, ಬಸ್ ಸ್ಟಾಪಿಗೆ ಹೋಗುವ, ಬಂದಿದ್ದಾರಾ ಏನು ಅಂತ ನೋಡುವ. ಹಾಗೆ ನಾನು ವಿಡಿಯೋ ಮಾಡ್ತಿರೋದು ನೀವು ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ನನ್ನ ಹಾಸನದ ಆಲ್ಮೋಸ್ಟ್ ಅಲ್ಲಿ ನನ್ನ ವಿಡಿಯೋದಲ್ಲೆಲ್ಲ ನಮ್ಮ ಹಾಸನ ಪರಿಚಯ ಅಂತ ನಿಮಗೆ ಮಾಡಿಸಿ ಮಾಡಿಸಿದ್ದೀನಿ. ಸೊ ಎಲ್ಲ ಖುಷಿ ಆಗತ್ತೆ ನಿಮಗೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಕೆಲವೊಂದೊಂದು
ಇದೇ ಬಸ್ ಇರ್ಬೇಕು ಮೇ ಬಿ. ಬಸ್ ನಂಬರ್ ನೋಡ್ಕೊಂಬಂದು ನಮ್ಮ ಹಿಂದೆಗಡೆ ಬಸ್ ಐತಲ್ಲ ಅದು ಒನ್ ಕೆ ಎ ಫೋರ್ಟೀನ್ ಅಂತ ಇದೆ.
ಹಾಸನಾಂಬ ದರ್ಶನ ಟೈಮಲ್ಲಿ ಏನೆಲ್ಲ ಏರೋ ಏರೋಪ್ಲೇನ್ದು ಹಾಸನ ತೋರಿಸೋದೆಲ್ಲ ಮಾಡಿದ್ರಲ್ಲ, ಅದು ಬಂದು ಇಲ್ಲೇ ಸ್ಟಾರ್ಟ್ ಮಾಡಿದಂಥದ್ದು.
ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಬಸ್ ನಂಬರ್ ಸ್ಟಾರ್ಟಿಂಗು ಇದೇ ಇರ್ಬೇಕಂತ.
ರೈಟ್ ಸೈಡಿಗೆ ಕಾಣಿಸ್ತಾ ಇದೆಯಲ್ಲ ಅದ್ಲೇ. ಸೊ ರೋಡ್ ಬೇರೆ ಚೆನ್ನಾಗಿಲ್ಲ, ಅದರಲ್ಲಿ ಹಂಗೂ ಹಿಂಗೂ ಹೋಗ್ತಾ ಇದ್ದೀನಿ.
ನಾವು ಬಸ್ ನಮ್ಮ ಹಿಂದೆ ಬರ್ತೈತಲ್ಲ ಅದೇ ಬಸ್ ಇರ್ಬೇಕು ಅನ್ಕೊಂಡೆ.
ಹ್ಮ್ ಸ್ಟಾಪ್ ಮಾಡ್ಲಾ ವಿಡಿಯೋ?
ಏಕೆಂದರೆ ಸ್ವಲ್ಪ ದೂರ ರೋಡಲ್ಲಿ ಸರಿ ಮಾಡಿಲ್ಲ, ಎಲ್ಲ ಗುಂಡಿ ಎಲ್ಲ ತುಂಬಾ ಇದೆ.
ಆದ್ರೂ ನಾನು ಪಾರ್ಸಲ್ ತಗೊಳೋದ್ನ ಇಸ್ಕೊಳ್ಳೋದ್ನ ಮಾಡ್ಬೇಕು.
ಅದರಲ್ಲೇ ಹೋಗ್ತಾ ಇದ್ದೀನಿ. ಸದ್ಯಕ್ಕೆ ಹೋಗಬೇಕಲ್ಲ, ರೀಚ್ ಆಗಬೇಕಲ್ಲ ಅಂತ ಅಂದ್ಬಿಟ್ಟು ನಾನಿರೋದಕ್ಕೂ ಬಸ್ ಸ್ಟಾಪಿಗೂ ನಿಯರ್ಲಿ ತ್ರೀ
ಬಾಪ್ರಿ, ಎಲ್ಲಾದ್ರೂ ನಿಲ್ಸು ನಿಮಿಷ.
ಫೋರ್ಟೀನ್ ಅಂತ ಇದೆಯಾ?
ಕಿಲೋಮೀಟರ್ಸ್ ಇತ್ತು ಅನ್ಸುತ್ತೆ may be.
K A fourteen ಅಂತ
ಸೊ ರೀಚ್ ಆದ್ವಿ. ಬಸ್ಸು ನಾವು ಹೋಗೋ ಟೈಮ್ಗೆ ಅಟ್ ಟೈಮ್ಗೆ ಬಂದಿದ್ದಂತ ನನಗಂತೂ ಖುಷಿ ಆಯಿತು.
ಕಾಣಿಸ್ತಿಲ್ಲ, ದೂರ ಐತೆ.
ನಾನು ಬಸ್ ಗಾಡಿ ಹೆಂಗೆ ಸೈಡ್ಗೆ ರನ್ ಮಾಡಿದ್ದೀನಿ ಅಂದರೆ, ಬಟ್ ರನ್ ಮಾಡಿದ್ದು ವಿಡಿಯೋ ಮಾಡಿಲ್ಲ ಮೇ ಬಿ.
ಕೆ ಎ ಫೋರ್ಟೀನ್ ತೆಗ್ದೆ ಗಾಡಿದು ಇದು.
ನೋಡಿ ಎಷ್ಟು ರನ್ ಮಾಡಿದ್ದೀನಿ. ಆಲ್ರೆಡಿ ಬಸ್ ಬಂದು ನಿಂತಿತ್ತು, ಕಂಡಕ್ಟ್ರ್ ಬೇರೆ ಫೋನ್ ಮಾಡ್ತಿದ್ರಲ್ಲ, ಅದರಿಂದ ಹೋಗಿ ಕೇಳಿ ನಾನು ರಿಸೀವ್ ಮಾಡ್ಕೊಂಡಿದ್ದಂಥದ್ದು.
ಸರ್ ಪಾರ್ಸೆಲ್ ಅದೇ ಗೊತ್ತಿಲ್ಲ. ಕಂಡಕ್ಟರ್
ಗಾಡಿ ನಂಬರ್ ಹೋಗಿ ಕೇಳ್ತಾ ಇದ್ದೀನಿ.
ಅದೊಂದು ಬಾಕ್ಸ್ ತಗೊಳ್ಳಿ, ಅದೊಂದು ಬಾಕ್ಸ್.
ಸೊ ಪಾಪ ಬಸ್ ಒಳಗಡೆ ಇದ್ದವರು ತೊಗೊಬಂದು ಕೊಟ್ಟರು.
ರೇಣುಕಮ್ಮ ಅಂದ್ರೆ ನೀವು ಯಾರು
ರೇಷ್ಮಾ
ಹಾಂ, ಅದೇ ಅದೇ ಅಲ್ಲ, ಅಲ್ಲ,
ಬಸ್ ಹೊರಟೋಗ್ಬಿಡುತ್ತೆ ಅಂತ ಒಂದೇ ಸಮ ಇಬ್ಬರೂ ರನ್ ಮಾಡಿದ್ವಿ, ನಾನು ನನ್ನ ಮಗಳು ಇಬ್ಬರೂ. ಮಗಳಂತೂ ಫುಲ್ಲು ಸುಸ್ತು ಹೊಡೆದೋದ್ಲು, ನನಗೂ ಸುಸ್ತಾಯಿತು. ಬಟ್ ಪಾರ್ಸೆಲ್ ಬಂದಿರೋ ಖುಷಿಗೆ ನಂದು ಸುಸ್ತು ಎಲ್ಲಿ ಹೋಯ್ತೋ ಗೊತ್ತಿಲ್ಲ. ಹೆಣ್ಮಕ್ಳಿಗೆ ಎಕ್ಸ್ಪ್ರೆಷಲ್ಲಿ ಡ್ರೆಸ್ಸು ಮತ್ತು ಒಡವೆಗಳಂದರೆ ತುಂಬ ಇಷ್ಟ ಅಲ್ಲ. ಸೊ ಆ ಖುಷಿ ಮುಂದೆ ನಮ್ಮ ಸುಸ್ತು ಟಯರ್ಡ್ನೆಸ್ ಎಲ್ಲ ಎಲ್ಲೂ ಹೊರ್ಟೋಗ್ಬಿಟ್ಟಿರುತ್ತೋ ಗೊತ್ತಿಲ್ಲ.
ಹಾ, ಇಳಿಸಿದ ನೋಡಪ್ಪ. ಇಲ್ಲಿ ಫ್ರಂಟಲ್ಲಿ ಎಂಟ್ರೆನ್ಸ್ ಎಂಟ್ರೆನ್ಸ್ ಅಲ್ಲಿ ಇಳಿಸಿ ಇಳಿಸಿದ ಎಂಟ್ರೆನ್ಸ್ ಅಲ್ಲಿ ಇದ್ದಾರೆ, ಬರ್ರಿ.
ನನಗೂ ಬೆಳಗ್ಗೆಯಿಂದ ಸುಸ್ತಾಗಿತ್ತು, ಬಟ್ ಆ ಖುಷಿಗೆ ಎಲ್ಲೋಯ್ತು.
ಈ ಕಡೆ ಬಸ್ ಒಳ ಬರ್ತಾವಲ್ಲ, ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಇಳಿಸಿದಾನೆ. ಪ್ರಯಾಣಿಕರು ಇಳಿಯುವ ಸ್ಥಳ ಅಂತ ಐತಿ, ಇಲ್ಲಿ ಬರ್ರಿ, ಎಂಟ್ರೆನ್ಸ್ ಬರ್ರಿ. ಇಲ್ಲಿ ನಿಂತ್ಕೊಂಡಿದ್ದಾರೆ, ಈ ಗೋಡೆ ಪಕ್ಕ ನಿಂತ್ಕೊಂಡಿರ್ತಾರೆ, ಬರ್ರಿ.
Sir thank you.
ಆಯ್ತಮ್ಮ.
ಇಂದ ರಿಸೀವ್ ಮಾಡ್ಕೊಂಡು ಹೋಗ್ತಾ ಇದ್ವಿ ಗಾಡೀಲಿ.
ಹೇಗೋಗ್ಬೇಕು
ನಮ್ಮ ಹಾಸನದ ರಸ್ತೆಯ ಕತೆ ನೋಡಿ ಇಲ್ಲಿ ಹೇಗಿದೆ. ಪ್ರಿಯ
ಬೆಳಗ್ಗೆ ಆದರೆ ತಂಗಿದು ಬರ್ಡೇ ಇತ್ತು. ಸೊ ಹಾಗಾಗಿ ಅವಳಿಗೆ ಫಸ್ಟ್ ಕೊಟ್ಬಿಡೋಣ ಗಿಫ್ಟಾಗಿ ಅಂತ ಹೇಳ್ಬಿಟ್ಟು ಗಿಫ್ಟ್ ಕೊಟ್ಬಿಟ್ಟು ನಮ್ಮನೆಗೆ ಹೋಗೋಣ ಅಂತ ಹೇಳಿ, ಅವಳು ಯಾವ ಸೆಲೆಕ್ಟ್ ಮಾಡ್ಕೋತಾಳೆ ಸೆಲೆಕ್ಟ್ ಮಾಡ್ಕೊಳ್ಳಿ, ಮಿಕ್ಕಿದ್ದನ್ನು ನಾನು ತೊಗೊಳ್ಳೋಣ ಅಂತ ಹೇಳಿ ಅವ್ರ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಏನಕ್ಕೆ ಬರ್ಡೇ ಇರೋದು ಕಾರಣ ಅವಳಿಗೆ ಗಿಫ್ಟ್ ಆಗಬೇಕಲ್ಲ, ಅದಕ್ಕೋಸ್ಕರ.
ನೋಡಿ ಫ್ರೆಂಡ್ಸ್, ನಾವಿವಾಗ
ಪಾರ್ಸಲ್ ಬಂದಿದೆ.
ಎಂತ ಪಾರ್ಸಲ್?
ಎಂಥದೋ ಒಂದು ಪಾರ್ಸಲು, ಅದೆಲ್ಲ ನಾನು ನಿನ್ಗೆ ಹೇಳ್ಬೇಕಾ? ನನ್ನ ಇಷ್ಟ ಅದು.
ಗಾಡಿ ಕಿತ್ತಲ್ಲಿ
ಗಾಡಿ ಓಡಿಸ್ತಿದ್ದಿದ್ದು ನಾನಾ ನೀನಾ?
ನೆಂಟ್ರೆ ನೆಂಟ್ರೆ ಯಾವಾಗ ಬನ್ರಿ ನೆಂಟ್ರೆ?
ಇವಾಗ ಬರ್ತಿರೋದು ನೆಂಟ್ರು.
ನೆಂಟ್ರೆ.
ಫ್ರೆಂಡ್ಸ್, ಇವಾಗ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ ನೋಡಿ, ಏನು ಬಂದಿದೆ ಅಂತ, ಎಷ್ಟು ಬಂದಿದೆ ಅಂತ ನೋಡೋಣ.
ಅಬ್ಬಾ, ಪ್ಯಾಕ್ ಹೆಂಗೆ ಮಾಡಿದಾಳೆ ಅಂದರೆ. ಫ್ರೆಂಡ್ಸ್, ಅನ್ಬಾಕ್ಸ್ ಆಯಿತು ನೋಡಿ. ಇಲ್ಲಿ ಇರೋದೆಲ್ಲ ಡ್ರೆಸ್ಸಸ್ ಹಾಕಿ ನೋಡಿ. ಡ್ರೆಸ್ ಟೂ ಪೇರ್ಸ್ ಇದೆ. ಇದು ರಬ್ಬರ್ ಹಾಕಿರೋದು ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾಳೆ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಎರಡಿದೆ, ಇದೊಂದು ಎರಡು. ಸೊ ಹಾಗೆ ಟಾಪ್ ನೋಡಿ, ಇಲ್ಲಿ ಟಾಪ್ ಸೂಪರಾಗಿ ಸೆಲೆಕ್ಟ್ ಮಾಡಿದ್ದಾಳೆ. ಟಾಪ್ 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 ಇದು ಹಾಕ್ಕೊಂಡು ಆ್ಯಕ್ಚುಲಿ ರಿವ್ಯೂ ಕೊಡ್ತಾರೆ. ಇರಿ ಒಂದು ನಿಮಿಷ, ಒಂದು ಆಗುತ್ತೆ ನೋಡು ನಿಮಗೆ. ಲೆಗ್ಗಿಂಗ್ಸ್ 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 ಆದಮೇಲೆ ಮತ್ತೆ ಒನ್ ಟಾಪ್, ಹಾಗೆ ಎರಡು ಪೇರ್ ಡ್ರೆಸ್. ನೋಡೋಣ ಹೇಗಿದೆ ಅಂತ. ತುಂಬ ಕಲೆಕ್ಷನ್ ಅಂತೂ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡಿ ನೋಡಿರೋಂಥದ್ದು. ಹಾಕ್ಬಿಟ್ಟು ಹೇಗೆ ಕಾಣಿಸುತ್ತೆ ಅಂತ ಕೂಡ ರಿವ್ಯೂ ತೋರಿಸ್ತೀನಿ ಇವಾಗನೇ. ಒಂದು ನಿಮಿಷ. ಇದೊಂದು ಜೊತೆ ಡ್ರೆಸ್, ಇದೊಂದು ಜೊತೆ ಡ್ರೆಸ್, ಇದೊಂದು ಜೊತೆ ಡ್ರೆಸ್, ಇದೊಂದು ಜೊತೆ ಡ್ರೆಸ್. ಅದು ಪ್ಯಾಂಟ್ ನಾಲ್ಕು, ಇದು ಪ್ಯಾಂಟ್ ನಾಲ್ಕು. ಇಷ್ಟು ತರಿಸಿರೋದು
ಮಾಡ್ತಾರ ಕತ್ಲೆಲಿ ಗವ್ವ ಅಂತ ಮಾಡ್ತಾರೆ.
ಫ್ರೆಂಡ್ಸ್. ನೋಡಿ ಡ್ರೆಸ್ ಎಷ್ಟು ಚೆನ್ನಾಗಿದೆ ಅಂತ.
ಅಕ್ಕ, ಎಷ್ಟು ರೂಪಾಯಿ ಕೊಟ್ಟು ತಂದಿದ್ದು?
ಫ್ರೆಂಡ್ಸ್, ಇದೊಂದು ಡ್ರೆಸ್ಸು ನೋಡಿ, ಯಾವ್ದು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮೂಲಕ ಕಳಿಸಿ ಆಯ್ತಾ.
ಎಲ್ಲಿದೆ ಎಲ್ಲಿದೆ?
ಫ್ರೆಂಡ್ಸ್ ನೋಡಿ, ಇಬ್ರು ಡ್ರೆಸ್ ಹಾಕೊಂಡಿದ್ವಿ, ಹೆಂಗ್ ಕಾಣಿಸ್ತಾ
ಇಲ್ಲಿ ನೋಡಿ ಫ್ರೆಂಡ್ಸ್, ಒಬ್ರು ಲಂಗ ಹಾಕೊಂಡ್ರೆ ಒಬ್ರು ಪ್ಯಾಂಟ್ ಹಾಕೊಂಡ್ರೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ಹೆಂಗ್ ಕಾಣಿಸ್ತಾ ಇದೆ ಅಂತ. ಚೆನ್ನಾಗಿ ಕಾಣಿಸ್ತಾ ಇದ್ರೆ ಕಮೆಂಟ್ ಹಾಕಿ, ಕಮೆಂಟ್ ಮೂಲಕ ತಿಳಿಸಿ ಯಾವ ಡ್ರೆಸ್ ಚೆನ್ನಾಗಿತ್ತು ಅಂತ ನನಗೆ.
ನೋಡಿ ಫ್ರೆಂಡ್ಸ್, ಇವ್ರಿಗೆ ನೋಡಿ ನೋಡಿ ಫ್ರೆಂಡ್ಸ್, ನೀವು ಹಾಕೊಳ್ಳಿ.
ಫ್ರೆಂಡ್ಸ್, ಕ್ಲಾತ್ ವೈಸ್ ಅಂತೂ ಸೂಪರ್ ಆಗಿದೆ. ಕೊಟ್ಟಿರೋ ಅಮೌಂಟ್ ಅಂತೂ ವರ್ತ್ ಅಂತ ಅನ್ನಿಸ್ತಾ ಇದೆ. ತುಂಬ ಡಿಸೈನು ಚೆನ್ನಾಗಿದೆ. ಬಟ್ ಫೋಟೋದಲ್ಲಿ ವಿಡಿಯೋದಲ್ಲಿ ಹೆಂಗೆ ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ. ಆದರೆ ತುಂಬ ಕಲೆಕ್ಷನ್ಸ್ ತುಂಬ ಚೆನ್ನಾಗಿ ಆರಿಸಿದಾಳೆ. Thank you, thank you so much my friend sister Pooja.
ಇಷ್ಟೆಲ್ಲ ರಿಸ್ಕ್ ತಗೊಂಡು ನನಗೋಸ್ಕರ ಅಂತ ಚಾಯ್ಸ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ಸೂಪರ್ ಆಗಿದೆ ಡ್ರೆಸ್ಗಳಂತೂ, ಯಾವುದೇ ರೀತಿನ ಕಳೆಯೋ ಥರ ಇಲ್ಲ. ಏನ್ರಿ ಏನು ಕೊಡ್ತೀರಿ ರಿವ್ಯೂ ಬ್ಯಾಕಪ್?
ಬಾರ ಇಲ್ಲಿ, ಬಾರ ಇಲ್ಲಿ ನೀನು, ಬಾರ ಇಲ್ಲಿ,
ಚಿನ್ನಿ ಡಿಂಪು ಬಾರೆ ಪುಷ್ಪ ಇಲ್ಲಿಗೆ ಎದಾಳ ಮನೆ
ಬಾರ ಇಲ್ಲಿ. ಅಯ್ಯೋ ಅಯ್ಯೋ, ಸುತ್ತುತ್ತೀರ ನೀನು.
ನೋಡಿ. ಬರ್ಡೇಗೆ ಅಂತ ಇದನ್ನ ತರಿಸಿ ಅಲ್ಲಿಂದ ಕಲರ್ ಚಾಯ್ಸ್ ಮಾಡಿ ಬರ್ಡೇ ಗಿಫ್ಟ್ ಆಗಿ ಕೊಡ್ತಾ ಇದ್ದೀನಿ ನನ್ನ ಸಿಸ್ಟರ್ಗೆ. Two days before happy birthday in advance.
Advance ಆಗಿ ಏನು ಕೊಡಬಾರ್ದು, ವಿಶ್ ಮಾಡಬಾರ್ದು.
ನಾನು ಅವಳಿಗೆ ಬಟ್ಟೆ ಗಿಫ್ಟ್ ಕೊಟ್ಟು ಅಲ್ಲಿಂದ ಹೊರಟೆ. ಏನಕ್ಕೆ ಅಂತಂದರೆ ಬೆಳಗ್ಗೆಯಿಂದ ನಾನು ಕೂಡ ಮನೇಲಿ ರೆಸ್ಟ್ ಮಾಡೋಕ್ಕಾಗಿರಲಿಲ್ಲ. ಸೊ ಹೊರಡೋಣ ಅಂತ ಹೊರಟಿದ್ದೀನಿ. ನೋಡಿ, ನನ್ನ ಮಗ ಹೆಂಗೆಲ್ಲ ತಗೊಂಡೋಗಿ ಗಾಡಿಗೆ ಇಟ್ಕೊಡ್ತಾ ಇದ್ದಾನೆ.
ಬಿದ್ದಿಯ ಮಗನೇ, ಹುಷಾರು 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 ಮಗನೇ.
ತೋಟ ಇದು ತೋಟ, ಇದು ಹೊಲ ಕಡೆ ತೋಟ ಇದು ತೋಟ. ಏನಂತ ಜ್ವಾಳ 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 ಇದು.
ಜೋಳದ ಹೊಲ. Thank you. ನಾನು ನಾನು ನಾನು
ಎಲ್ಲಿ ಕೊಡ್ಬೇಕು ಅಂತ ಕೇಳಕ್ಕೆ ಎಲ್ಲಿ ಕೊಡ್ಬೇಕು?
ಎಲ್ಲಿ ಕೊಡ್ಬೇಕವ? ಎಲ್ಲಿ ಎಲ್ಲಿ ಕಿಸಿ ಕೊಡ್ಬೇಕವ? ಅಲ್ಲಿ ಕೊಡ್ಬೇಕಾ?
ನಂಗೆ ನಂಗೆ
ಹ್ಞೂ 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 ನೀನು ಕೊಡುವ, ನೀನು ಇಲ್ಲಿಗೆ ಇಲ್ಲಿಗೆ <laughs> ನೀನು ಚೋಟಿ. Thank you.
ನಂಗೆ.
ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಇವು ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಟಾಟಾ ಬಾಯ್ ಬಾಯ್. ಇದೇ ಮುಂದುವರಿದ ಭಾಗ ಇರುತ್ತೆ ನೋಡಿ, ಎಂಜಾಯ್ ಮಾಡಿ.